ಹುಬ್ಬಳ್ಳಿ ಸಿದ್ಧಾರೂಢರ ಹತ್ತಕ್ಕೆ ನಾಲ್ಕು ಜನ ಕಾಶಿ ಪಂಡಿತರು ಬಂದು, ಅಲ್ರಿ ಸಿದ್ಧಾರೂಢರ, ನಿಮ್ ಹತ್ತಕ್ಕೆ ಬಂದೀವಿ, ನಮ್ಗೆ ಏನಾದ್ರು ಸ್ವಲ್ಪ ಈ ಜೀವನ್ ಮುಕ್ತಿ ವಿವರವನ್ನ ಸ್ವಲ್ಪ ನೀವು ಸ್ವಲ್ಪ ತಿಳಿಸ್ರಿ ಅಂತ ಕೇಳಿದ್ರಂತ್ರಿ. ಈಗ ನೀವು ದೈವ ಪಾರಾಯಣಗಳು ಓದಿರ್ತೀರಿ, ವಿರತಿ ಬಲಿಯಲು ಬೇಕು ಮಾತಿನ ಹರಿಯ ಬಿಟ್ಟಿರಬೇಕು, ಬಹು ಏಕಾಂತ ವಿರಿಯ ಬಿಡಬೇಕು, ಹಿರಿಯ ದರ್ಶನವನ್ನು ಬಿಟ್ಟಿರಬೇಕು ಅಂತೇಳಿ ಚಿದಾನಂದ ಅವಧೂತರು ದೇವಿ ಪಾರಾಯಣಗಳು ಬರೀತಾರೆ. ಹಂಗ ಜೀವನ ಮುಕ್ತಿ ಸ್ಥಿತಿಯನ್ನು ನಮಗೆ ವಿವರಿಸ್ರಿ ಅಂತಂದಾಗ ಅವಾಗ ಅವ್ರು ಹೇಳ್ತಾರಂತ ಹುಬ್ಬಳ್ಳಿ ಸಿದ್ಧಾರೂಢರು, ಜೀವನ ಮುಕ್ತಿ ಬಗ್ಗೆ ನನಗೆ ಹೇಳೋ ತಾಕತ್ತಿಲ್ಲ, ನಿಮಗೆ ಜೀವನ ಮುಕ್ತಿಯ ನಿಜ ದರ್ಶನ ಆಗ್ಬೇಕಾಗಿತ್ತು ಅಂತಂದ್ರೆ ಬೆಳಗಾವಿ ಜಿಲ್ಲಾ ಅಥಣಿಗೆ ಹೋಗಿ ಅಲ್ಲಿ ಮುರುಗೇಂದ್ರ ಶಿವಯೋಗಿಗಳದಾರು ಅಂತ. ಇಷ್ಟು ಕೇಳಿ ಅವ್ರು ನಾಲ್ಕು ಜನ ಕಾಶಿಯ ಪಂಡಿತರು ಕೆಲವು ಜನ ಎಲ್ಲ ಸೇರ್ಕೊಂಡು ಎಲ್ಲಿ ಬರ್ತಾರಪ್ಪ ಅಂದ್ರೆ ಅಥಣಿಯ ಗಚ್ಚನ ಮಠಕ್ಕೆ ಬರ್ತಾರೆ. ಲಕ್ಷ ಕೊಟ್ಟು ಕೇಳ್ರಿ, ಶಿವಯೋಗಿಗಳ ಕೌಪಿನ ಮೇಲೆ ಇರ್ತಾರೆ, ಅವರನ್ನ ನೋಡ್ತಾರೆ. ನೋಡಿದ ಕಾಲಕ್ಕೆ ಅವರನ್ನ ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡಿದ ನಂತರ ಶಿವಯೋಗಿಗಳು ಹೇಳ್ತಾರೆ, ಹೋಗ್ರಿ ಪ್ರಸಾದ ಮಾಡ್ರಿ. ಅವ್ರಂದ್ರು, ನಾವು ಪ್ರಸಾದ ಮಾಡಕ್ ಬಂದಿಲ್ಲ, ನಾವ್ ಏನೋ ಕೇಳಕ್ ಬಂದಿವಿ, ಮನಸ್ಸಿನೊಳಗೆ ಹೆದರಿಕಿರಿ ದೊಡ್ಡವು. ಪ್ರಸಾದ ಮಾಡಿದ್ರು, ಪೂಜೆ ಮಾಡ್ಕೋರಿ, ಪ್ರಸಾದ ಮಾಡ್ರಿ, ಪೂಜೆ ಮಾಡ್ಕೋರಿ, ಪ್ರಸಾದ ಮಾಡ್ರಿ, ಪೂಜೆ ಮಾಡ್ಕರಿ. ನಾಲ್ಕೈದು ದಿವಸ ಇಷ್ಟ ಆತು, ಅವ್ರಿಗೆ ತಲೆ ಕೆಟ್ಟ ಹೋತ್ರಿ. ಯಾರು ಅವ್ರು ಕಾಶಿಯಿಂದ ಬಂದಿದ್ರಲ್ಲ ಅವ್ರಂದ್ರು, ಇದಕ್ಕೆ ಏನ್ ಹೇಳ್ತಾರಲ್ಲ ಜೀವನ್ ಮುಕ್ತಿ ದರ್ಶನ ನಮ್ಗೆ ಮಾಡಿಸ್ತಾರಲ್ಲ ಅಂತೇಳಿ ಶಿವಯೋಗಿಗಳನ್ನ ಬೆಂಬಲಿದ ಕಾಡಕತ್ತರು, ನಮ್ಗೆ ಹೇಳ್ರಿ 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 ಅಂತಂದ್ರ ಶಿವಯೋಗಿಗಳ ಮತ್ತೆ ಪೂಜೆ ಮಾಡ್ರಿ ಪ್ರಸಾದ. ಇದು ಸಿದ್ಧಲಿಂಗಪ್ಪಗಳ ಕಿವಿಗೆ ಬಿತ್ತು. ಲಕ್ಷ ಕೊಟ್ಟು ಕೇಳ್ರಿ, ಸಿದ್ಧಲಿಂಗಪ್ಪಗಳ ಕಿವಿಗೆ ಬಿತ್ತು. ಸಿದ್ಧಲಿಂಗಪ್ಪಗಳ ಕಿವಿಗೆ ಬಿದ್ದಾಗ ಸಿದ್ಧಲಿಂಗಪ್ಪಗಳು ಓಡ್ಕೊಂತ ಹೊರಗೆ ಬಂದ್ರು. ಯಾಕೆ ಶಿವಯೋಗಿಗಳನ್ನ ಕಾಡಾಕತ್ತೀರಿ ಅಂತಂದಾಗ, ಅಲ್ರಪ್ಪ ನಾವು ಕಾಶಿಯಿಂದ 3000 ಕಿಲೋಮೀಟರ್ ದೂರದಿಂದ ಬಂದೀವ್ರಿ, ಜೀವನ್ ಮುಕ್ತಿ ದರ್ಶನ ವಿವರಣೆ ಕೇಳಾಕ. ಅಪಗಳು ನೋಡಿದ್ರೆ ಜೀವನ್ ಮುಕ್ತಿ ಬಗ್ಗೆ ನಮ್ಗೆ ಏನು ಹೇಳುವರು ಅಂತಕ್ಕಂಥ ಮಾತನ್ನು ಹೇಳಿದಾಗ ಸಿದ್ಧಲಿಂಗಪ್ಪಗಳು ಹೇಳಿದ್ರಂತ, ಅಪಗಳನ್ನ ಕಾಡಬೇಡ್ರಿ, ಬರೀ ನನ್ನ ಕತ್ತಿಕಂದ್ರತ್ತ ಹೋದ್ರಂತ. ಲಕ್ಷ ಕೊಟ್ಟು ಕೇಳಬೇಕು ನೀವೆಲ್ಲ. ಎಂಥ ಒಂದು ಅದ್ಭುತವಾಗಿರೋ ಘಟನೆ ಜರುಗಿತು ಅಂತಂದ್ರೆ, ಶಿವಯೋಗಿಗಳು ಯಾವ ನೆಲದ ಮೇಲೆ ಕೂತಿದ್ರಲ್ಲ, ಶಿವಯೋಗಿಗಳು ಧ್ಯಾನ ಕೂತರ ತಜ್ಜವರು ಸಿದ್ಧಲಿಂಗಪ್ಪಗಳು ಹೇಳಿದ್ರಂತೆ, ನೋಡಿರತಮ್ಮ, ಅಲ್ಲಿ ಶಿವಯೋಗಿಗಳು ತಮ್ಮ ಪವಿತ್ರವಾಗಿರ್ತಕ್ಕಂಥ ಪಾದಗಳಿಗೆ ಧರಿಸುವ ಪಾದುಕೆಗಳದವ, ಅವನ ಕಿವಿಗೆ ಹಚ್ಚ್ರಿ ಅಂದ್ರ. ಅವ್ರಂದ್ರತ್ತ, ನಾವು ಜೀವನ ದರ್ಶನ ಕೇಳಕ್, ಜೀವನ ಮುಕ್ತಿ ವಿವರಣೆ ಕೇಳಕ್ ಬಂದೀವಿ, ಇದು ನೋಡ್ರಿ ಪಾದಕ್ಕೆ ಕಿವಿಗೆ ಹಚ್ಚಲಾತನಾಗತ್ತಾರ, ಏನಿದು ಏನು ವಿಚಿತ್ರ ಅಂತ ಹೇಳಿ ನಾಲ್ಕು ಜನ ಬಂದವರೊಳಗೆ ಇಬ್ಬರು ಜನ ಮಳ ಮಳ ಮನಸ್ಸಿಟ್ಟುಕೊಂಡು ಹೋಗಿ ಆ ಪಾದಕ್ಕೆ ಕಿವಿಗೆ ಹಚ್ಚಿ ಕೇಳಿಸಿರತ್ತ. ನೆನಪಿಟ್ಟುಕೊಳ್ಬೇಕು, ಯಾವ ಶಿವಯೋಗಿಗಳು ತಮ್ಮ ಪಾದದೊಳಗೆ ಮೆಟ್ಟಿದ್ರಲ್ಲ ಆ ಪಾದುಕೆಯಿಂದ ಓಂ ನಮಃ ಶಿವಾಯ ಮಂತ್ರ ಬರ್ತಿತ್ತು ಅಂತಕ್ಕಂಥ ತಿಳ್ಕೊಳ್ಬೇಕು. ಅಂದ್ರೆ ಜೀವನ ಮುಕ್ತಿ ಅಂತಂದ್ರೆ ಅದನ್ನ ಪಾಠ ಮಾಡೋದಲ್ಲ, ಅದನ್ನ ಹೇಳೋದಲ್ಲ, ಅದನ್ನ ತಿಳಿಯೋದಲ್ಲ, ಅದು ಹೆಂಗೈತಿ ಅಂತಂದ್ರೆ ಸಾಕ್ಷಾತ್ ಶಿವಯೋಗಿಗಳನ್ನು ನೋಡಿದ್ರೆ ಸಾಕು, ಅದೇ ಜೀವನ ಮುಕ್ತಿ ದರ್ಶನ ಅಂತಕ್ಕಂಥದ್ದು ಅಂತ. ಆ ಒಂದು ಶಿವಯೋಗಿಗಳ ಪುಣ್ಯ ನೆಲದ ಬಗ್ಗೆ ಅವರಿಗೆ ಬಹಳ ಪ್ರೀತಿ ಇತ್ತು. ನಾವು ಶಿವಾನಂದನ ದಿವಾನ್ಗಳು ಕೇಳ್ತಿದ್ವಿ, ಅವರ ಪ್ರೀತಿಯ ಚಿರಂಜೀವಿಯಾಗಿರ್ತಕ್ಕಂಥ ಸಂತೋಷ್ ಶಿವಾನಂದ ದಿವಾನ್ಗಳು ಅಂತ ಹೇಳಿ ಇಲ್ಲಿ ಕುಂತಾರ.
ಅವರು ಭಜನಾ ಕಲಾವಿದರು, ನಿಜಗುಣ ಶಿವಯೋಗಿಗಳು ಬಹಳ ಚಂದ ಹಾಡ್ತಾರೆ. ನಾವ್ ಯಾರು ಹೋಗಿ ನಾವು ಹಾಡ ಕಲಿತೀವಿ ಅಂತಂದ್ರೆ ನಮ್ಮ ಮನೆಗೆ ಏನಂತಾರೆ, ಹೋಗಿ ಸಾಲಿ ಕಲಿಯತ್ತಾರ. ಆದ್ರೆ ಇವತ್ತಿನ ಕಾಲದೊಳಗೆ, ಇವತ್ತಿನ ಈ ಒಂದು ಮೊಬೈಲ್ ಕಾಲದೊಳಗೆ ಒಬ್ಬ ತಂದೆಯಾಗಿರ್ತಕ್ಕಂಥವ ನೀ ಭಜನಾ ಕಲಿತಿ ಅಂದ್ರೊಳಗೆ ನಿನಗೆ ಬಾ ಹೂವಿನ ಹಾಸಿಗೆ ಹಾಸ್ತೀನಿ ಅಂತೇಳಿ ಅಂತಹ ರಾಜಮಾರ್ಗವನ್ನ ಬಿಟ್ಕೊಟ್ಟಿರ್ತಕ್ಕಂಥ ಶಿವಾನಂದನ ದಿವಾನವರು ಒಂದು ಜೋರಾಗಿ ಚಪ್ಪಾಳೆ ತಟ್ಟಬೇಕು ನಾವು. ಯಾಕಂದ್ರೆ ಕಲೆ ಕಲ್ಸವ್ರು ಯಾರು ಇವತ್ತಿನ ದಿನಮಾನಗಳು? ನಾವು ಪ್ರಶ್ನೆ ಮಾಡ್ಬೇಕು, ನಮ್ಮ ಮಕ್ಕಳಿಗೆಲ್ಲ ನೀವು ಅದನ್ನು ಓದು ಇದನ್ನು ಓದು ಕಲಿಸ್ತೀವಿ. ಆದ್ರೆ ಕಡೆಗೆ ಬಂದು ಒಂದು ಬಹಳ ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ, ನಮ್ಮ ಹುಲ್ಯಾಳ ಮಹಾದೇವಪ್ಪನವ್ರ ಬಗ್ಗೆ ಬರೋದಾದ್ರೆ ಕಡೆಯ ದಿನಗಳು ಬಹಳ ಸ್ವಲ್ಪ ಅವರಿಗೆ ಕ್ಲಿಷ್ಟಕರವಾಗಿತ್ತು. ಅದನ್ನ ನೆನಪಿಸ್ಕೊಳ್ಬೇಕು ನಾವು. ಅವರು ಆ ಒಂದು ಮಂಚದ ಮೇಲೆ ಮಲಗಿದ್ರು, ಮಂಚದ ಮೇಲೆ ಮಲಗಿದ್ರು, ಅವಾಗ ಅವಾಗ ಗೊಣಗ್ತಿದ್ರು. ಅವತ್ತಲ್ಲಿ ತಾಳ, ಅಲ್ಲಿ ತಬಲ, ಅಲ್ಲಿ ಹಾರ್ಮೋನಿಯಂ ಇದ್ದಿದ್ದಿಲ್ಲ. ಅಲ್ಲಿ ಮಗ್ಗದ ಸಪ್ಪಳದೊಳಗೆ, ಈ ಸಪ್ಪಳದೊಳಗೆ ಏನಪ್ಪಾ ಅಂತಂದ್ರೆ ನಿಜಗುಣ ಶಿವಯೋಗಿಗಳನ್ನ ಕೊಂಡ್ರು. ಮಗ್ಗ ಗೊತ್ತಲ್ಲ ನಿಮ್ಗೆ, ಮಗ್ಗ ಟಕ್ ಟಕ್ ಅಂತ ಹೇಳಿ ಆ ಮಗ್ಗದ ಸಪ್ಪಳದೊಳಗೆ ಶಿವಯೋಗಿಗಳನ್ನ ನಡೀತಾ ತಮ್ಮ ಕಡೆಯ ದಿನಗಳನ್ನ ಕಣ್ಣೀರು ಹಾಕ್ತಾ ಕಳೆದ್ರು ಅಂತಕ್ಕಂಥದ್ದನ್ನು ನೋಡಿದಾಗ ನಿಜವಾಗ್ಲೂ ಬೇಜಾರು ಅನಿಸ್ತದೆ. ನಮ್ಮ ಶಿವಾನಂದನವರು ಮಾತಾಡ್ಬೇಕಾದ್ರೆ ಕಣ್ಣಾಗ ನೀರು ಬಂದಿದ್ವು ಅವ್ರಿಗೆ. ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಿದ್ರೆ ಕಣ್ಣಾಗ ಒಂದ್ ಸ್ವಲ್ಪ ಭಾವುಕ ಆಗ್ತಿದ್ರೆ. ಯಾಕಂತಂದ್ರೆ 9 ವರ್ಷಗಳ ಕಾಲ ನೆನಪಿಟ್ಟುಕೊಳ್ಬೇಕು. 9 ಅಂದ್ರೆ ಬಹಳ ಪವಿತ್ರವಾಗಿರ್ತಕ್ಕಂಥ ನಂಬರು. 9 ತಿಂಗಳ ತಾಯಿ ಗರ್ಭದೊಳಗೆ ಶಿಶು ಇರ್ತದ. ಹಂಗ 9 ತಿಂಗಳವರ ಕಡೆಯ ಕಾಲದೊಳಗೆ ಭಕ್ತರ ಹೃದಯದೊಳಗೆ ಗಾನ ಆ ಸುಧಾಕರನನ್ನ ಅಭಿಮಾನಿಗಳ ಹೃದಯದೊಳಗಿಟ್ಟು ಪಾಲಿಸಿರ್ತಕ್ಕಂಥ ನೆಲ ಯಾವ್ದಾದ್ರೆ ಅದು ಅಥಣಿಯ ಪುಣ್ಯಕ್ಷೇತ್ರ ಅಂತಕ್ಕಂಥದನ್ನ ಈ ವೇದಿಕೆ ಮೂಲಕ ನೆನೆಸ್ಕೊಳ್ಕೊಳ್ತಾ ಕಡೆದಾಗಿ ಒಂದು ಮಾತು ಬರ್ತದ. ಹುಲ್ಯಾಳ ಮಹಾದೇವಪ್ಪನವರು ರೊಕ್ಕ ಗಳಿಸಲಿಲ್ಲ. ಹುಲ್ಯಾಳ ಮಹಾದೇವಪ್ಪನವರು ಸೋಡೆ ಇರ್ತಿದ್ರು. ಅವ್ರಿಗೆಲ್ಲ ಕಾರ್ಯಕ್ರಮಗಳು, ಬಹಳಷ್ಟು ಕಾರ್ಯಕ್ರಮಗಳು. ಯಾಕಂದ್ರೆ ಅವರು ಬದುಕಿದ್ದು 65-70 ವರ್ಷ ಬದುಕಿರ್ಬೇಕು ಅಂದ್ರೆ ಡಬಲ್ ತಿಳ್ಕೊಬೇಕು ನಾವು, 120 ವರ್ಷ ಬದುಕಿದ್ರು ಅಂತ ಹೇಳಿ. ಯಾಕ್ರಿ, ನೀವು ರಾತ್ರಿ ನಿದ್ದೆ ಮಾಡ್ತೀರಿ, ರಾತ್ರಿ ನಿಮ್ದು ದಿವಸ ಹೋಗಿಬಿಡ್ತದ, ಆದ್ರೆ ರಾತ್ರಿ ಎಚ್ಚರ ಇರ್ತಿದ್ರು ಅವ್ರು. ಎಂತ ಮಾತು ನೋಡಿ, ರಾತ್ರಿ ಎಚ್ಚರ ಇರ್ತಿದ್ರು ಅವ್ರು. ಹಾಡ ಹಾಡೋದು, ಹಾಡ ಹಾಡೋದು, ಹಾಡ ಹಾಡೋದು. ಯಾರೋ ಕೇಳಿದ್ರು, ನಿಮ್ಮ ಬಾಯಿಗೆಲ್ಲ ಸೌಡ ಐತಿಲ್ಲ ಅಂತ ಹೇಳಿ ನಮ್ಮ ಮನವರು ಕೇಳಿದ್ರು ಅಂತ ಅವ್ರು ಅಂದ್ರಂತ, ನನ್ನ ರಾತ್ರಿ ಸರ್ವೋತ್ತನಾಗಿ ನೆನಪಿಸಿದ್ರು ಎಬ್ಬಿಸಿದ್ರು ಸಹಿತ ನನ್ನ ಬಾಯಿ ಒಳಗೆ ನಿಜ ಶಿವಗಳ ಷಟ್ ಶಾಸ್ತ್ರಗಳು ಬರ್ತಾವ, ನನ್ನ ಬಾಯಿಗೆ ಸೌಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರಂತ. ಕಡೆಯದಾಗ ಒಂದು ಮಾತು ಏನು ಹೇಳುದು ಅಂತಂದ್ರೆ, ಹುಲ್ಯಾಳ ಮಹಾದೇವಪ್ಪನವರು ರೊಕ್ಕ ಗಳಿಸಲಿಲ್ಲ, ನಿಮ್ಮಂಥವ್ರ ಅಭಿಮಾನಿಗಳ ಹೃದಯದೊಳಗೆ ಒಂದಿಷ್ಟು ಜಾಗ ಗಳಿಸ್ಯಾರಲ್ಲ, ಅದೇ ಹುಲ್ಯಾಳ ಮಹಾದೇವಪ್ಪನವರು ಬಹಳ ದೊಡ್ಡ ಸಾಧನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿವರೆಗೂ ನನಗೊಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲ ಈ ಕಲಾವಿದರಿಗೆ ಭಕ್ತಿಯ ಶರಣ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಇನ್ನು ಒಳ್ಳೆ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದಾವೆ. ಆ ಎಲ್ಲ ಕಾರ್ಯಕ್ರಮಗಳು ತಾವು ಭಾಗವಹಿಸಿ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.